Ophthalmology department. ಸಂತೋಷ ಯಾಕಂತ ಹೇಳಿದರೆ, ನಮ್ಮ ದೇಶದಲ್ಲಿ ಈಗ ಸಾಧಾರಣ ಹದಿನಾಲ್ಕು ಕೋಟಿ ಜನರು ಅವರು ಅರುವತ್ತು ವರ್ಷಗಳಿಂದ ಹೆಚ್ಚಿನವರಾಗಿದ್ದಾರೆ. ಸೀನಿಯರ್ ಸಿಟಿಸನ್ಸ್ ಅಂತ ನಾವು ಹೇಳ್ತೇವೆ. Fourteen crores of senior citizens in the country. ಉಡುಪಿಯಲ್ಲಿ ಕೂಡ ಹೆಚ್ಚಿನವರು ಸೀನಿಯರ್ ಸಿಟಿಸನ್ಸ್ನವರು ಇದ್ದಾರೆ. ಇವರಿಗೆ ಒಂದು ಸಮಸ್ಯೆ ಇರ್ತದೆ. ಅದೇನಂತ ಹೇಳಿದರೆ, ಕಾರಣಾಂತರಗಳಿಂದ ಹಲವಾರು ಜನಗಳಿಗೆ ಆಸ್ಪತ್ರೆಗೆ ಬರಲು ಬರಲು ಅಷ್ಟು ಸುಲಭವಿಲ್ಲ, ಕಷ್ಟವಾಗ್ತದೆ. ಟ್ರಾನ್ಸ್ಪೋರ್ಟ್ ಇರೋದಿಲ್ಲ, ಮನೆಯಲ್ಲಿ ಯಾರು ರಿಲೇಟಿವ್ಸ್ ಕುಟುಂಬದವರು ಇರುವುದಿಲ್ಲ, ಒಂಟಿಯಾಗಿ ಕೆಲವರು ಇರ್ತಾರೆ, ಪ್ರಾಯಸ್ಥರಾಗಿದ್ದಾರೆ, ಕೆಲವರು ಬೆಡ್ ರಿಡನ್ ಆಗಿ ಕೂಡ ಇದ್ದಾರೆ. ಇವರಿಗೆ ಬ್ಲಡ್ ಟೆಸ್ಟ್ ಮಾಡೋದು ಯಾರು, ಹೇಗೆ ಮಾಡೋದು, ಇವರಿಗೆ ನರ್ಸಿಂಗ್ ಕೇರ್ ಏನು ಮಾಡೋದು, ಹೇಗೆ ಕೊಡೋದು, ಇವರಿಗೆ ಫಿಸಿಯೋಥೆರಪಿ ಬೇಕಾಗುತ್ತದೆ. ಅವ್ರ ಆಸ್ಪತ್ರೆಗೆ ದಿವಸಾಗ್ಲೂ ಬರ್ಲಿಕ್ಕೆ ಆಗತ್ತಾ? ಇಲ್ಲ. ಅದು ಮಾತ್ರವಲ್ಲದೆ ಒಂದು ಡಾಕ್ಟರ್ನ ಸಲಹೆ ಬೇಕಿದ್ರೆ ಅವರು ಹೇಗೆ ಕಾಂಟ್ಯಾಕ್ಟ್ ಮಾಡೋದು? ಯಾಕಂತ ಹೇಳಿದರೆ ಈಗಿನ ಕಾಲದಲ್ಲಿ ಡಾಕ್ಟರ್ನವರು ಹೆಚ್ಚಾಗಿ ಅಪಾಯಿಂಟ್ಮೆಂಟ್ಸ್ ಮಾತ್ರ, ಕ್ಲಿನಿಕ್ಕಿಗೆ ಹೋಗಬೇಕು. ನಾವು ಸಣ್ಣದಿರುವಾಗ ಅಥವಾ ಇಪ್ಪತ್ತು ಮೂವತ್ತು ವರ್ಷದ ಹಿಂದೆ ಡಾಕ್ಟರ್ಸ್ನವರು ಮನೆ ಮನೆಗೆ ಹೋಗಿ ಅವರು ಚಿಕಿತ್ಸೆ ಕೊಡ್ತಿದ್ರು. ಚಿಕಿತ್ಸೆ ಮಾತ್ರವಲ್ಲದೆ ಹೋಮ್ ಡೆಲಿವರಿ ಕೂಡ ಮಾಡಿದ್ದು ಇದೆ. ಇದೇ ಮಿಷನ್ ಆಸ್ಪತ್ರೆಯಲ್ಲಿ ಡಾಕ್ಟರ್ ಈವಾ ಲಂಬಾರ್ಡ್ ಅವರು ಸೇವೆ ಸಲ್ಲಿಸಲು ಶುರು ಮಾಡಿದಾಗ ಅವರು ಮನೆ ಮನೆಗೆ ಹೋಗಿ ಚಿಕಿತ್ಸೆ ಮಾತ್ರವಲ್ಲ, ಹೋಮ್ ಡೆಲಿವರಿ ಕೂಡ ಮಾಡ್ತಾ ಇದ್ರು. ಅದರಿಂದ ಹೋಮ್ ಕೇರ್ ಅದು ನಿಜವಾಗಿ ಈಗಿನ ಅವಶ್ಯಕತೆ. It's the need of the hour. ಇದನ್ನು ನಾವು ರೆಕಗ್ನೈಸ್ ಮಾಡಿ, ಇದನ್ನು ನಾವು ಗುರುತಿಸಿ ನಾವು ಹೋಮ್ ಕೇರ್ ಸರ್ವಿಸನ್ನು ಮಾ ಶುರು ಶುರು ಮಾಡಲಿಕ್ಕಿದ್ದೇವೆ. ಈ ಹೋಮ್ ಕೇರ್ ಸರ್ವಿಸಲ್ಲಿ ಏನೆಲ್ಲ ಸಿಗ್ತದೆ ಅಂತ ಹೇಳಿದರೆ, ಬ್ಲಡ್ ಟೆಸ್ಟ್ ಅದನ್ನು ನಾವು ಮನೆಗೆ ಹೋಗಿ ತಗೊಳ್ತೇವೆ, ನರ್ಸಿಂಗ್ ಕೇರ್, ಫಿಸಿಯೋಥೆರಪಿ, ಅದು ಮಾತ್ರವಲ್ಲದೆ ಕೆಲವು ಸತ್ತಿಗೆ ಔಷಧಿ ಬೇಕು, ಮೆಡಿಸಿನ್ಸ್, ಅದನ್ನು ಕೂಡ ಅವರು ವಾಟ್ಸ್ಆ್ಯಪ್ ಮಾಡಿದರೆ ನಾವು ಮೂರು ಮತ್ತು ಐದು ಗಂಟೆ ನಡುವಲ್ಲಿ ಅವರ ಮನೆಗೆ ಅದನ್ನು ಹೋಗಿ ತಲುಪಿಸ್ತೇವೆ. ಇದು ಮಾತ್ರವಲ್ಲದೆ ಪ್ರಥಮ ಬಾರಿಗೆ ಉಡುಪಿಯಲ್ಲಿ ಯಾವ ಆಸ್ಪತ್ರೆ ಸಹ ಇದು ಶುರು ಮಾಡಲಿಲ್ಲ. ಏನಂತ ಹೇಳಿದ್ರೆ ಜಿ.
ಹೀಲಿಂಗ್, ಇದು ಮೂರು ಬಹಳ ಪ್ರಾಮುಖ್ಯ. ಒಂದು ಬೋಧಿಸುವಂಥದ್ದು, ಮತ್ತೊಂದು ಉಪದೇಶ ಮಾಡುವಂಥದ್ದು, ಮತ್ತೊಂದು ಏನಂತಂದರೆ ಹೀಲಿಂಗ್ ವಿಭಾಗ, ಅಂದರೆ ಆರೋಗ್ಯ ನೀಡುವಂಥದ್ದು. ಆರೋಗ್ಯ ಕೇವಲ ದೈಹಿಕವಾಗಿ ಅಲ್ಲ, ಮಾನಸಿಕ ಮಾನಸಿಕವಾಗಿಯೂ ಸಹ ಒಬ್ಬ ವ್ಯಕ್ತಿಗೆ ಬಲ ತುಂಬುವಂಥ ಆ, ಆ, ಅಡಕವಾದಂಥ ವಿಚಾರ. ಅದೇ ರೀತಿ ಜೊತೆಗೆ ಇರುವಂಥದ್ದು ಮತ್ತೊಂದು ಆಪ್ತ ಆಪ್ಥಾಲ್ಮಿಕ್ ಡಿಪಾರ್ಟ್ಮೆಂಟ್. ಒಂದು ವೇಳೆ ದೃಷ್ಟಿ ಕೊಡುವಂತಹ ಅಥವಾ ಬೆಳಕು ನೀಡುವಂತಹ ಸ್ಥಿತಿಯಲ್ಲಿ ಒಬ್ಬ ವ್ಯಕ್ತಿಗೆ ದೃಷ್ಟಿ ನೀಡುವುದು ಅಂತಂದ್ರೆ ಜೀವನ ಕೊಟ್ಟ ಹಾಗೆ. ನಮಗೆಲ್ಲ ಇವತ್ತಿನ ಇವತ್ತಿನ ದಿನ ಒಂದು ಹೆಸರು ಗೊತ್ತಿದೆ ಅಲ್ವಾ? ನಮಗೆ ಗೊತ್ತು, ನಮ್ಮ ಪ್ರಧಾನಮಂತ್ರಿಯವರು ಹೆಸರು ಗೊತ್ತಿದೆ, ಬೇರೆ ಗೊತ್ತಲ್ವಾ? ಏನಂತ ಇದೆ? ಮೋದಿಯವರು ಅಂತ. ನಮಗೆ ಚಿಕ್ಕವರಾಗಿದ್ದಾಗ ಮೋದಿ ಅಂತ ಇನ್ನೊಬ್ಬರ ಹೆಸರಿತ್ತು ಅಲ್ವಾ? ನಿಮಗೆ ನೆನ್ ನೆನಪಿರ್ಬೋದು, ವಯಸ್ಸಾದವರಿಗೆ ನೆನಪುಂಟು, ಆ ಮಕ್ಕಳಿಗೆ ಈಗಿನ ಯೌವನಸ್ಥರಿಗೆ ಗೊತ್ತಿಲ್ಲ. ಆಗ ಮೋದಿ ಅಂತ ಹೇಳಿದ್ರೆ ಅವರು ಆ, ದೃಷ್ಟಿ ಕೊಟ್ಟಂತ ಒಬ್ಬ ದೇವರು ಅಂತ, ಜನರಿಗೆ ದೃಷ್ಟಿ ಕೊಟ್ಟಂತಹ ದೇವರು. ಒಂದು ವೇಳೆ ಆ, ಯಾರ್ಯಾರಿಗೆ ದೃಷ್ಟಿ ಇರಲಿಲ್ವೋ ಅಂಥವರಿಗೆ ಶಸ್ತ್ರಚಿಕಿತ್ಸೆಯ ಮೂಲಕ ಉಚಿತವಾಗಿ ಶಸ್ತ್ರ ಶಸ್ತ್ರಚಿಕಿತ್ಸೆಯ ಮೂಲಕವಾಗಿ ಜನರಿಗೆ ದೃಷ್ಟಿ ಕೊಟ್ಟಂತ ಒಬ್ಬ ಮಹಾನ್ ವ್ಯಕ್ತಿ. ಆ, ಇವತ್ತು ಆ ವ್ಯಕ್ತಿನ ನಾವು ಹೆಚ್ಚು ನೆನಪು ಮಾಡ್ಕೊಳ್ಳೋದಿಲ್ಲ. ಆಗಿನ ಕಾಲದಲ್ಲಿ ನೀವು ಹಳ್ಳಿಯಲ್ಲಿ ಜನರನ್ನ ಕೇಳಿ ಮೋದಿ ಅಂತಂದ್ರೆ ದೇವರಿದ್ದ ಹಾಗೆ, ಕಣ್ಣು ಕೊಟ್ಟಂಥ ಒಬ್ಬ ದೊಡ್ಡ ವೈದ್ಯ, ಅಲ್ವಾ? ದೊಡ್ಡ ವೈದ್ಯ. ಅಂಥವರ ನಿಮಿತ್ತವಾಗಿ ಅನೇಕ ಕಡೆ ಆ, ಆ, ಇಂಥ ಕಣ್ಣು ನೀಡುವಂಥ ಅಥವಾ ಕ್ಯಾಂಪ್ಗಳು ಸ್ಟಾ ಪ್ರಾರಂಭ ಆಗ್ತದೆ ಅಲ್ವಾ? ಒಂದು ವೇಳೆ ಐ ಕ್ಯಾಂಪ್ಗಳು ಪ್ರಾರಂಭ ಆಗ್ತದೆ, ಹಳ್ಳಿಗಳಲ್ಲಿ ಐ ಕ್ಯಾಂಪ್ಗಳು ಪ್ರಾರಂಭ ಆಗ್ತದೆ. ನಮ್ಮಲ್ಲೂ ಸಹ ಚಾಮರಾಜನಗರ ಭಾಗದಲ್ಲಿ ಆ, ಕೊಯಮತ್ತೂರಿನ ಒಂದು ಅರವಿಂದ ಆಸ್ಪತ್ರೆ ಅನ್ನುವಂಥದ್ದು ಬಂದು ಅಲ್ಲಿ ಅಲ್ಲಿ ಟ್ರೀಟ್ಮೆಂಟ್ ನೀಡ್ತಾರೆ. ಅಲ್ಲಿರುವಂಥ ಹಳ್ಳಿ ಜನರೆಲ್ಲ ಅವರಿಗೆ ಉಚಿತವಾಗಿ ಕಣ್ಣಿನ ಪೊರೆಯನ್ನು ತೆಗೆಯುವಂಥದ್ದು, ಅವರಿಗೆ ಬೇಕಾದಂಥ ಶಸ್ತ್ರಚಿಕಿತ್ಸೆಯನ್ನು ನೀಡುವುದರ ಮೂಲಕ ಎಷ್ಟೋ ಜನರಿಗೆ ಅದೊಂದು ದೊಡ್ಡ ಸೇವೆಯಾಗಿ ಮಾರ್ಪಟ್ಟಂಥ ಸ್ಥಿತಿ. ಬೇರೆ ಒಂದು ವೇಳೆ ಹೋಮ್ ಕೇರ್ ಮತ್ತು ಆತ್ಮ ಆಪ್ಥಾಲ್ಮಿಕ್ ಡಿಪಾರ್ಟ್ಮೆಂಟ್ ಇದು ದೊಡ್ಡದಾದಂಥ ಕಾರ್ಯ. ನಮಗೆ ಅದೊಂದು ಏನು ಇಲ್ಲ ಅಂತ ಅನ್ನಿಸ್ಬೋದು, ಆದರೆ ಅದರ ಕಾರ್ಯಕ್ಷಮತೆ ತುಂಬ ವಿಶಾಲವಾದಂಥದ್ದು.